ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರಿಗೂ ಅರಸಿಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಶ್ರಾವಣಿ ಇಬ್ಬರು ನಮ್ಮೂರಿಗೆ ಹೋಗೋಣ ಅಂತ ಮದ್ದೂರಿಗೆ. ನಮ್ಮೂರಲ್ಲಿ ಗೌರಿ ಹಬ್ಬ ಏನಷ್ಟು ಗ್ರ್ಯಾಂಡಾಗಿ ಮಾಡೋದು ಇಲ್ಲ. ಮತ್ತು ಯಾವ ಹೆಣ್ಮಕ್ಳು ಕೂಡ ಗೌರಿ ಹಬ್ಬಕ್ಕೆ ಊರಿಗೆ ಹೋಗೋದು ಅಥವಾ ಬಾಗಿನ ಕೊಡೋದು ಆ ಥರದ ಪದ್ಧತಿ ನಮ್ಮೂರಲ್ಲಿ ಇಲ್ಲ. ಬಾಗ್ನ ತಗೊಂಬರೋದಾಗಲಿ ಕೊಡೋದಾಗಲಿ ಆ ಥರದ್ದಿಲ್ಲ. ಇತ್ತೀಚೆಗೆ ಸ್ವಲ್ಪ ಗೌರಿ ಹಬ್ಬಗಳಲ್ಲಿ ದುಡ್ಡು ಕೊಡೋದು, ಸೀರೆ ಕೊಡ್ಸೋಂಥದ್ದಿರೋದು ಅಷ್ಟೇ. ಹಾಗಾಗಿ ನಾನು ಶ್ರಾವಣಿ ಇಬ್ಬರು ಹೊರಟಿದ್ದೀವಿ. ಹೋಗೋಕ್ಕೂ ಮುಂಚೆನೇ ಶ್ರಾವಣಿಗೆ ಸ್ವಲ್ಪ ಡ್ರೆಸ್ಗಳಾಗೋದಿಲ್ಲ, ಅದನ್ನೆಲ್ಲ ಫಿಲ್ಟ್ರ್ ಮಾಡಿ ರಾಘು ನಾಳೆಗೋ ನಾಳಿದ್ದೋ ಬರ್ತಾರೆ, ಆವಾಗ ಇದನ್ನೆಲ್ಲ ತೊಗೊಂಬರಲಿ ಅಂತೇಳಿ ನಾನು ಎಲ್ಲನೂ ಪ್ಯಾಕ್ ಮಾಡಿಬಿಟ್ಟು ಹೋಗ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿರೋ ಗ್ರ್ಯಾಂಡ್ ಡ್ರೆಸ್ಸು ಕೊಡೋದಕ್ಕೂ ಬೇಜಾರಾಗುತ್ತೆ ಒಂದೊಂದ್ಸಲ, ಬಟ್ ಅವಳಿಗೆ ಆಗೋದಿಲ್ವಲ್ಲ ಅಂತೇಳಿ ಎಲ್ಲನೂ ಪ್ಯಾಕ್ ಮಾಡ್ತಾಯಿದ್ದೀನಿ. ನೋಡಿ, ಈ ಕಡೆ ಸ್ಕ್ರೀನಲ್ಲಿ ಹಾಕಿದ್ದೀನಿ ಅವಳಿಗೆ ಯಾವ್ಯಾವ ಥರ ಡ್ರೆಸ್ ಇದು ಕಾಣಿಸುತ್ತೆ ಅಂತ. ಅದರಲ್ಲೂ ಇದು ನಮ್ಮ ಅಕ್ಕೊಂದು ಮದುವೆ ಸೀರೆ, ಅವಳಿಗೆ ಬೇಡ ಅಂತ ಹೇಳ್ಬಿಟ್ಟು ಕೊಟ್ಟಿದ್ಲು, ಅದನ್ನು ಕೂಡ ಸ್ಟಿಚ್ ಮಾಡಿದ್ದೆ. ಸ್ವಲ್ಪ ನೀನು ಸ್ವಲ್ಪ ದೊಡ್ಡವಳಾದ್ಮೇಲೆ ಸ್ಟಿಚ್ ಮಾಡಿದ್ರೆ ಎಲ್ಲ ಆಗುತ್ತೆ, ಬಟ್ ನಮಗೂ ಈಗ ಚಿಕ್ಕ ವಯಸ್ಸಲ್ಲಿ ಸ್ಟಿಚ್ ಮಾಡಿದ್ರೂ ಕೂಡ ಚೆನ್ನಾಗಿರುತ್ತೆ ಅಂತೇಳಿ ಸ್ಟಿಚ್ ಮಾಡಿಬಿಡ್ತೀನ. ಒಂದು 3 ಸಲ 4 ಸಲ ಹಾಕೊತಾಳೆ ಅಷ್ಟೇ. ನೀನು ಈ ಡ್ರೆಸ್ ಅಂತೂ ತುಂಬಾ ಇಷ್ಟ ಅವಳಿಗೂ, ಎಷ್ಟು ಟೈಟ್ ಆದ್ರೂ ಇಲ್ಲ ನಾನು ಹಾಕೊತೀನಿ, ಯಾರಿಗೂ ಕೊಡಬೇಡ ಅಂತ ಹೇಳ್ತಾಳೆ. ಹಾಗಾಗಿ ಇದನ್ನು ಇಲ್ಲೇ ಇಟ್ಬಿಟ್ಟು ಹೋಗ್ತಾ ಇದ್ದೀನಿ. ಒಂದು ಸುಮಾರು ಹೊಸ ಥರ ಇರುತ್ತಲ್ಲ ಆ ಡ್ರೆಸ್ಗಳನ್ನ ಮಾತ್ರ ನಾನು ಕೊಡ್ತೀನಿ. ಬೇರೆ ಸ್ವಲ್ಪ ಜಾಸ್ತಿ ಯೂಸ್ ಮಾಡಿರೋವಂಥದ್ದನ್ನ ಇಲ್ಲೇ ಕಟ್ ಮಾಡಿ ಎಸೆದು ಬಿಡ್ತೀನಿ, ಅಥವಾ ನಾನೇ ಒರ್ಸೋದಿಕ್ಕ ಏನಕ್ಕೋ ಆದ್ರೂ ಯೂಸ್ ಮಾಡ್ಕೊತೀನಿ. ಇದಂತೂ ಅವಳು ಒಂದು ಸಲ ಹಾಕಿದ್ದಷ್ಟೇ. ಸ್ಕೂಲು 1ನೇ ಕ್ಲಾಸಲ್ಲಿ ಸ್ಕೂಲ್ ಡ್ಯಾನ್ಸಲ್ಲಿ ಕೊಟ್ಟಿದ್ದು, ಅದ್ರ ಮೇಲೆ ಒಂದು ದಿವಸನೂ ಹಾಕಲೇ ಇಲ್ಲ. ನಿನ್ನ ಎಷ್ಟು ದಿವಸ ಅಂತ ಮಡಿಕೊಳ್ಳಿ ಇದನ್ನ ಅಂತೇಳಿ ಇದನ್ನು ಕೂಡ ಪ್ಯಾಕ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅವಳಿಗೆ ಬರ್ಡೇಗೆ ಅಂತಲೂ ಕೂಡ ಡ್ರೆಸ್ ತೊಗೊಂಡೆ. ಆ ಡ್ರೆಸ್ನ ಇಲ್ಲೇ ಇಟ್ಟು ಹೋಗ್ತಾ ಇದ್ದೀನಿ. ಬರ್ಡೇನ ಈ ಸಲ ಊರಲ್ಲಿ ಸಿಂಪಲಾಗಿ ಮಾಡ್ಕೊಂಡು ಬರ್ತೀನಿ. ಇದನ್ನು ಅವಳು ಬಂದು ಸ್ಕೂಲ್ಗೆ ಹಾಕೊಂಡು ಹೋಗ್ಬೇಕು ಅಂತೇಳಿ ಇಟ್ಕೊಂಡಿದ್ದಾಳೆ, ಊರಿಗೆ ತಗೊಂಡು ಹೋಗ್ತಾ ಇಲ್ಲ. ಗೌರಿ ಹಬ್ಬದಲ್ಲಿ ಯಾವ ಡ್ರೆಸ್ ತೊಗೊಂಡಿದ್ದೋ ಅದನ್ನೇ ಡ್ರೆಸ್ ತೊಗೊಂಡಿದ್ದೀನಿ ಊರಲ್ಲಿ ಹಬ್ಬಕ್ಕೆ ಹಾಕೊಳ್ಳೋಕ್ಕೆ ಅಂತೇಳಿ. ಅವಳಿಗೆ ಈ ಥರದಂದರೆ ತುಂಬ ಇಷ್ಟ. ನಾನೇ ಈ ಸಲ ಹಬ್ಬಗಳಿಗೆ ಸ್ವಲ್ಪ ಫ್ರಾಕ್ ಥರ ಇರಲಿ ಅಂತೇಳಿ ಅವಳಿಗೆ ಫ್ರಾಕ್ನ ಕೊಡಿಸುವಂಥದ್ದು. ಅವಳು ಜಾಸ್ತಿ ಈ ಥರ ಜೀನ್ಸ್ನ ಕಂಫರ್ಟಬಲಾಗಿ ಯೂಸ್ ಮಾಡ್ತಾಳೆ.
ಹಾಗೆ 2 ಬ್ಯಾಗ್ನ ಪ್ಯಾಕ್ ಮಾಡಿದ್ದೀನಿ. ಇದನ್ನು ರಾಘು ಬರಬೇಕಾದ್ರೆ ತಗೊಬರ್ತಾರೆ. ನಾವು ಕೂಡ ಶ್ರಾವಣ್ಯ ನಾನು ಇಬ್ಬರು ಹೊರಟಿದ್ದೀವಿ. ಇವತ್ತು ಶನಿವಾರ, ಭಾನುವಾರ, ಇವತ್ತು ಭಾನುವಾರ ಹೋಗ್ತಿದ್ದೀವಿ. ಭಾನುವಾರ ಇದ್ದು ಸೋಮವಾರ ಮಂಗಳವಾರ ಬರೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಸಿಂಪಲಾಗಿ ರೆಡಿಯಾಗಿ ಹೊರಟ್ವಿ. ಹಾಗೆ ಅವಳಿಗೆ ಬರ್ಡೇ ಡ್ರೆಸ್ ಮ್ಯಾಚಿಂಗು ಶೂ ಬೇಕೇ ಬೇಕು ಅಂತೇಳಿ ಹಠ ಮಾಡ್ತಾಯಿದ್ಲು. ಹಾಗಾಗಿ ಅವರಪ್ಪ ಕೊಡಿಸ್ತೀನಿ ಅಂತೇಳಿ ಸಿಟಿ ಕರ್ಕೊಂಡು ಹೊರಟ್ರು. ಹಂಗೇನೆ ನಿನ್ನ ನಮ್ಮ ಮೈಸೂರಲ್ಲಿ ಆಲ್ರೆಡಿ ಲೈಟಿಂಗ್ಸ್ ಎಲ್ಲ ಅರೇಂಜ್ಮೆಂಟ್ ಆಗ್ತಾ ಇರೋದ್ರಿಂದ ಅಲ್ಲಲ್ಲೇ ಲೈಟಿಂಗ್ಸ್ ಹಾಕುವಂಥದ್ದು ಕೆಲಸಗಳೆಲ್ಲ ನಡೀತೈತೆ. ನೋಡಿ, ಲೈಟಿಂಗ್ಸ್ ಎಲ್ಲ ಹಾಕ್ತಾ ಇದ್ದಾರೆ. ಇಮೇಲಂತೂ ಫುಲ್ ಕಲರ್ಫುಲ್ಲಾಗಿ ಕಾಣಿಸ್ತಾ ಇರುತ್ತೆ. ಆವಾಗವಾಗ ಈಗ ಟೆಸ್ಟಿಂಗ್ಗೆ ಅಂತಲೂ ಕೂಡ ಲೈಟ್ ಹಾಕ್ತಾ ಇರ್ತಾರೆ ರಾತ್ರಿ ಹೊತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇರುತ್ತೆ. ಹಾಗೆಯೇ ಅವಳು ನಾವು ಬಟ್ಟೆ ತಗೊಬರಕ್ಕೆ ಹೋದಾಗ ಈ ಶೂನ ನೋಡಿದ್ಲು, ಹಾಗಾಗಿ ಅದೇ ಶೂ ಬೇಕು ಅಂತೇಳಿ ಅಲ್ಲಿಗೆ ಬಂದಿದ್ದಾಳೆ. ಹಾಗೆ ಆ ಶೂನು ಕೂಡ ತಗೊಂಡು ನಾವು ಹೊರಟ್ವಿ ಊರ ಕಡೆಗೆ. ಎಷ್ಟು ಹಠ ಮಾಡ್ತಾಳೆ ಅಂದರೆ, ಯಾವ ಬರ್ಡೇಗೆ ಮಾತ್ರ ಅವಳಿಗೆ ಡ್ರೆಸ್ ಕೊಡಿಸಿದ್ರೆ ಶೂಸು ಆ ಥರದ್ದೆಲ್ಲ ಕೊಡಿಸ್ಲೇಬೇಕು. ಬೇರೆ ದಿವಸ ಎಲ್ಲ ಏನು ಅಷ್ಟು ಹಠ ಮಾಡೋದಿಲ್ಲ, ಬರ್ಡೇಗೆ ಮಾತ್ರ ಶೂ ಬೇಕು, ಮ್ಯಾಚಿಂಗೇ ಬೇಕು ಅಂತೇಳಿ ಹಠ ಮಾಡ್ತಾಳೆ. ಇವಾಗ ನಾವು ಬಸ್ಸಲ್ಲಿ ಕೂತಿದ್ದೀವಿ. ನಾನು ಒಂದು ಎಡವಟ್ಟು ಮಾಡ್ಕೊಂಡ್ಬಿಟ್ಟಿದ್ದೆ ಬಸ್ಸಲ್ಲಿ. ನಾನು ಡೈರೆಕ್ಟ್ ಹೈವೇ ಮೇಲೆ ಹೋಗುತ್ತೆ Bengaluru to Mysuru non stop ಬಸ್ನ ಹತ್ಬಿಟ್ಟು ಸ್ವಲ್ಪ ದೂರ ಹೋಗಿ ಇಳಿದು ಪುನಃ ವಾಪಸ್ ಬಂದು ಬಸ್ ಸ್ಟಾಪಲ್ಲಿ ಪುನಃ ಬಸ್ ಹತ್ತಿ ಕೂತ್ಕೊಂಡಿದ್ದೀನಿ. ಇವಾಗ ಮದ್ದೂರಲ್ಲಿ ಇಳಿದು ನಾನು ನಮ್ಮೂರು ಬಸ್ನು ಕೂಡ ಹತ್ತಿ ಇವಾಗ ಊರ ಕಡೆಗೆ ಹೊರಟಿದ್ದೀವಿ. ನಮಗೆ ಎರಡು ಥರ ಬಸ್ ಇದೆ ಊರಿಗೆ. ಒಂದು ಊರೊಳಗಡೆಗೆ ಒಂದು ಹೋಗುತ್ತೆ ಟೈಮಿಂಗ್ಸು, ಗೇಟಿಗೆ ಒಂದು ಹೋಗುತ್ತೆ. ಗೇಟ್ಗಾದರೆ ಒಂದು ಹಾಫ್ ಆನ್ ಅವರ್ಗೆ ಒಂದೊಂದು ಇರುತ್ತೆ, ಊರೊಳಗಾದರೆ ಟೈಮಿಂಗ್ಸ್ ಬಸ್ಸು. ಹಾಗೆ ನಾವು ಊರ ಕಡೆಗೆ ರೀಚ್ ಆದಟ್ಕೆನೆ ಎಲ್ಲ ಕಡೆ ನಾಟಿ ಆಗಿತ್ತು. ಏನೋ ಒಂಥರ ನಮ್ಮ ಊರ ಕಡೆಗೆ ಬರ್ತಿದ್ದಂಗೆ ಒಂಥರ ವೈಬೇ ಒಂಥರ ಚೇಂಜ್ ಆಗ್ತಾ ಇರುತ್ತೆ, ಚೆನ್ನಾಗಿ ಅನಿಸುತ್ತೆ. ಹಾಗೆ ಕಾವಲೆಯಲ್ಲಿ ನೀರು ಕೂಡ ಬಿಟ್ಟಿದ್ರು. ಶ್ರಾವಣಿಗೆ ಮಾತ್ರ ಫುಲ್ ಖುಷಿ ಆಯ್ತಾಯಿತ್ತು, ಕಾವಲೆಯಲ್ಲಿ ನೀರು ಬಿಟ್ಟಿದ್ದಾರೆ, ನಾನು ಸ್ವಿಮ್ಮಿಂಗ್ ಮಾಡ್ಬೋದು ಅಂತೇಳಿ. ಏನೋ ಒಂಥರ ಖುಷಿ. ನನಗೇನು ಜಾಸ್ತಿ ನಮ್ಮ ತವ್ರ ಮನೆಗೆ ಹೋಗ್ಬೇಕು ಅಂತೆಲ್ಲ ಅನ್ಸೋದಿಲ್ಲ, ಆದ್ರೂ ಹೊರಟಾಗ ಏನೋ ಒಂಥರ ಖುಷಿ ಆಗ್ತಾ ಇರುತ್ತೆ. ಇವಾಗ ನೋಡಿ ನಮ್ಮೂರು ಗೇಟ್ ಇದು. ಇಲ್ಲಿ ಇಳಿದ್ಬಿಟ್ಟು ನಾವು ನಡ್ಕೊಂಡು ಹೋಗ್ಬೇಕು ಅಥವಾ ಯಾರಾದರೂ ಬಂದು ಪಿಕ್ ಮಾಡಬೇಕು. ಇವತ್ತು ನಾನು ಊರೊಳಗಡೆ ಬಸ್ಸೇ ಹತ್ತಿರೋದ್ರಿಂದ ಊರೊಳಗಡೆ ಹೋಗ್ತಾ ಇದ್ದೀನಿ. ಹಾಗೆ ಹೋಗ್ತಿದ್ದಂಗೆ ಎಲ್ಲಾರೂ ಕೇಳ್ತಾ ಇರ್ತಾರೆ, ಹೀಗೆ ಬಂದವ ಹಬ್ಬಕ್ಕೆ, ಈಗ ಬಂದ ಅಂತ. ನನಗೇನೋ ಒಂಥರ ಖುಷಿ. ಹಾಗೆ ನನ್ನ ಫ್ರೆಂಡ್ ಕೂಡ ಸಿಕ್ಕಿದ್ಲು ದೀಪಿಕಾ, ಅವಳ ಜೊತೆನೂ ಕೂಡ ಮಾತಾಡಿಕೊಂಡು ಹೊರಡ್ತಾ ಇದ್ದೀನಿ ಇವಾಗ ಮನೆಗೆ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಕೂಡ ಹಾಲಾಕಕ್ಕೆ ಅಂತೇಳಿ ಹೊರಟ್ರು. ಹಾಲಾಕೋ ಟೈಮ್ ಆಗಿತ್ತು ಅಂತೇಳಿ ಶ್ರಾವಣ್ಯ ಓಡೊಟ್ಟೋಗ್ಬಿಡ್ತಾಳೆ. ಹಂಗೇನೆ ನಾಯಿ ಬೇರೆ ಪಾಪ ಅಟ್ಟಾಡ್ಸ್ಕೊಂಡ್ಬಂದ್ಬಿಟ್ಟಿತ್ತು ಅವಳನ್ನ, ಪುನಃ ವಾಪಸ್ ಓಡ್ ಬಂದ್ಲು. ನೋಡಿ, ನಾನು ಹೋದ ತಕ್ಷಣ ನಮ್ಮ ಮನ್ವಿತನ ರಿಯಾಕ್ಷನ್. ಇವಳು ನನ್ನ ತಮ್ಮನ ಮಗಳು, ನಮ್ಮ ಚಿಕ್ಕಪ್ಪ ಇದ್ದಾರಲ್ಲ ಅವರ ಮೊಮ್ಮಗಳು, ಅಕ್ಕಪಕ್ಕದ ಮನೆಯೇ ಅಲ್ವಾ, ಹೋದ ತಕ್ಷಣವೇ ಬಂದ್ಲು. ಹಾಗೆ ಇವರು ನನ್ನ ತಂಗಿ, ನಮ್ಮಮ್ಮ ಇದ್ದಾರಲ್ಲ ಅವ್ರ ತಂಗಿ ಮಗಳು, ನಮ್ಮವ್ವ ಅಂದರೆ ನಮ್ಮ ತಾಯಿಯವರ ತಂಗಿ ಮಗಳು. ಅವಳು ನನಗಿಂತ ಮುಂಚೆನೇ ಬಂದ್ಲು. ಭಾವನ ಜೊತೆ ಹೋಗಿ ಸಂತೆ ಎಲ್ಲ ಮಾಡ್ಕೊ ಬಂದಿದ್ದಾಳೆ ಇವತ್ತು. ನಾಳೆ ಹಬ್ಬಕ್ಕೆಲ್ಲ ಬೇಕಲ್ಲ ಅದನ್ನು. ಹಾಗೆ ನೋಡಿ, ನಂದು ಹಳೆಯ ಫೋಟೋ ಇದು, ಒಂದು SSLCಲಿ ಇರಬೇಕಾದ್ರೆ ತೆಗೆಸಿದ್ವಂಥ ಫೋಟೋ. ನಮ್ಮಪ್ಪ, ನಮ್ಮ ಅಕ್ಕನ ಮಗ.
ಹಾಗೆ ರಾತ್ರಿ ಊಟಕ್ಕೆ ಅಂತೇಳಿ ನಾನು ಅವಳು ರೆಡಿ ಮಾಡ್ಕೊತಾ ಇದ್ವಿ. ನನ್ನ ತಂಗಿ, ನಮ್ಮನ ಮಗಳಂತೂ ನಾವು ಹೋದರೆ ನಮ್ಮ ಜೊತೆಲೇ ಇರ್ತಾಳೆ. ನನಗಂತೂ ಎಷ್ಟು ಸೈಲೆಂಟ್ ಅಂದರೆ ಅಂಥ ಮಕ್ಕಳು ಒಂದು ಹತ್ತಿದ್ರೂ ಸಾಕ್ಬೋದೇನೋ ಅನಿಸುತ್ತೆ. ಒಂದು ಚೂರು ಗಲಾಟೆ ಮಾಡಲ್ಲ ನಮ್ಮ ಅನ್ವಿತ, ಅಷ್ಟೊಂದು ಸೈಲೆಂಟ್ ಅಂತಲೇ ಹೇಳ್ಬೋದು. ನಿನ್ನ ರಾತ್ರಿಗೆ ಶ್ರಾವಣಿಂದು ಮಿಡ್ ನೈಟಲ್ಲಿ ಕೇಕ್ ಕಟ್ ಮಾಡ್ಸೋಣ ಅಂತೇಳಿ ಪ್ಲ್ಯಾನ್ ಮಾಡಿದ್ವಿ. ಅವಳೇ ಕೇಳ್ಕೊಂತಿದ್ಲು ಪಾಪ, ಮಿಡ್ ನೈಟಲ್ಲಿ ಕೇಕ್ ಕಟ್ ಮಾಡಿಸಿ ಅಂತ. ಹಾಗೆ ನಮ್ಮ ಅಕ್ಕನ ಮಗ ಕೆಲ್ಸಕ್ಕೆ ಹೋಗಿದ್ನಲ್ಲ, ಆಗ ಬರಬೇಕಾದ್ರೆ ತೊಗೊಂಬಂದಿದ್ದ. ಬಟ್ ಅವಳಿಗೆ ನಾವು ಹೇಳಲಿಲ್ಲ ತಂದಿದ್ದಾನೆ ಅಂತ. ಅದಕ್ಕೆ ಸ್ವಲ್ಪ ಮಖ ಎಲ್ಲ ಸಪ್ಪಗೆ ಮಾಡ್ಕೊಂಡಿದ್ಲು. ಮಲ್ಕೊಂಡಿದ್ದು ಲೇಟೆ, ಒಂದು ಕಾಲು ಗಂಟೆ ಮಲಗಿದ್ಲೇನೋ ಅಷ್ಟೇ. ಅಷ್ಟರಲ್ಲಿ ಇವನೇ ಕೇಕ್ ತೊಗೊಬಂದಿದ್ದು. ಇವಾಗ ಕಟ್ ಮಾಡ್ಸೋಣ ಅಂತೇಳಿ ಎಬ್ಬಿಸ್ತಾ ಇದ್ದೀವಿ ಅವಳನ್ನು ಕೂಡ. ಅವಳಿಗಂದು ನೋಡಿ ನೀನೊಂದು 10 ನಿಮಿಷ ಇದೆ, ಹಾಗಾಗಿ ವೆಯ್ಟ್ ಮಾಡ್ತಾ ಇದ್ವಿ. ಇದೇ ಫಸ್ಟ್ ಟೈಮ್ ಅವಳಿಗೆ ಮಿಡ್ ನೈಟ್ ಎಲ್ಲ ಕೇಕ್ ಕಟ್ ಮಾಡಿಸ್ತಾ ಇರೋದು. ಅವಳು ಎಕ್ಸ್ಪೆಕ್ಟ್ ಮಾಡ್ತಿದ್ದಾಳೆ ಇತ್ತೀಚೆಗೆ, ಅಂದರೆ ತುಂಬ ಮಕ್ಕಳನ್ನ ಕರೆದು ಕೇಕ್ ಕಟ್ ಮಾಡಿಸೋದೆಲ್ಲ ಅವಳಿಗೆ ಇಷ್ಟ ಆಗಲ್ಲ. ಈ ಥರ ಮಿಡ್ ನೈಟಲ್ಲಿ ಕೇಕ್ ಕಟ್ ಮಾಡಿಸೋದು, ಸರ್ಪ್ರೈಸ್ ಕೊಡೋದು, ಆ ಥರದ್ದೆಲ್ಲ ಅವಳಿಗೆ ಇಷ್ಟ ಇವಾಗ. ಹಾಗಾಗಿ ನೋಡಿ ಎಷ್ಟು ಖುಷಿ ಪಡ್ತಿದ್ದಾಳೆ.
ಸರ್ಪ್ರೈಸ್ ಐತೆ ಅಂದೆ.
ಲೇ, ಈ ಕಡೆ ನೋಡಿಲ್ಲಿ.
ಅಲ್ಲಿ.
ಹಂಗೆ ಖುಷಿ ಆಗ್ಬಿಟ್ಲಪ್ಪ.
happy birthday ಕಂದಮ್ಮ. ಕೂದಲು ಸರಿ ಕಟ್ಕೋ.
ಕೇಕ್ ಕಟ್ ಮಾಡುವ ಅಲ್ಲ ಅಲ್ಲ ಅಲ್ಲ, ಅದು ಬಿಡು ಸರ್.
ಎದಳು ತಗೋ, ಕಟ್ಕೋ ನೀನೆ.
ಯಾವ ವಿಡಿಯೋ ಮಾಡ್ತಾರೆ?
ಫ್ಯಾನ್ ಆಫ್ ಮಾಡಕ್ಕ. Happy birthday to you, happy birthday to you, happy birthday to you Shravanya.
Happy birthday to you. Happy birthday to
Cut ಮಾಡಿ. ಹೋದ.
ಇವಾಗ ಶ್ರಾವಣಿಗೆ 11 ತುಂಬಿ 12 ರನ್ನಿಂಗ್ ಆಗ್ತಿದೆ. ಸೇಮ್ ಇದೇ ಹಬ್ಬ, ನಾವು ಶಿವನಹಬ್ಬ ಅಂತ ಏನು ಮಾಡ್ತೀವಿ ಊರಲ್ಲಿ, ಇದೇ ಹಬ್ಬದಲ್ಲಿ ನೈಟ್ ಹುಟ್ಟಿದ್ದವಳು 1:30ಯಲ್ಲಿ ಅಂತಲೇ ಹೇಳ್ಬೋದು. 11 ವರ್ಷ ಆದಮೇಲೆ ಸೇಮ್ ದಿನ ಹಬ್ಬ ಬಂದಿದೆ. ಇಲ್ಲ ಪ್ರತಿ ವರ್ಷ ಒಂದೆರಡು ದಿನ ಮುಂಚೆ ಆಗ್ತಿತ್ತು, ಒಂದು ವಾರ ಮುಂಚೆ ಆಗ್ತಿತ್ತು. ಈ ವರ್ಷನೇ ಅವಳು ಕರೆಕ್ಟು ಶಿವನಹಬ್ಬದಲ್ಲೇ ಹುಟ್ಟಿದ್ಲು, ಶಿವನಹಬ್ಬ ದಿವಸನೇ ಬರ್ಡೇ ಸಿಕ್ಕಿರುವಂಥದ್ದು. ಹಾಗೆ ನನ್ನ ತಂಗಿ ಹೆಂಗೆ ಕೇಕ್ ಎಲ್ಲ ಕಟ್ ಮಾಡಿಬಿಟ್ಟು ಮೆತ್ತಾ ಇದ್ಲು, ಯಾಕಂದರೆ ಮಿಡ್ ನೈಟ್ ಅಲ್ವಾ, ಈಗ ಮುಖ ತೊಳೆಯೋಕ್ಕಾಗಲ್ಲ ಅಂತೇಳಿ ಸುಮ್ಮನಾದ್ವಿ. ನೋಡಿ ಅವ್ರ ಅಣ್ಣನ ಹತ್ರ ಹೋಗ್ಬಿಟ್ಟು ಸ್ಟೇಟಸ್ ಹಾಕು, ನಂದು ಫೋಟೋ ಹಾಕು ಅಂತೇಳಿ ಅವನಿಗೆ ಕ್ವಾಟ್ಲೆ ಕೊಡ್ತಾ ಇರ್ತಾಳೆ. ಇಲ್ಲಿಗೆ ಬಂದ್ಬಿಟ್ರೆ ಶ್ರಾವಣಿ ಅದು ಎಷ್ಟು ಅಳ್ತಾಳೋ, ಅದೆಷ್ಟು ನಗ್ತಾಳೋ, ಅದೆಷ್ಟು ಬೇಜಾರು ಮಾಡ್ಕೊತಾಳೋ ಒಂದು ಗೊತ್ತಾಗಲ್ಲ. ಒಂದು 5 ನಿಮಿಷಕ್ಕೆ ಇದ್ದಿದ್ದು ಮೂಡ್ 5 ನಿಮಿಷಕ್ಕೆ ಇರೋದಿಲ್ಲ, ಅಷ್ಟು ಕಿತ್ತಾಡ್ತಾ ಇರ್ತಾರೆ ಎಲ್ಲರ ಜೊತೆನೂ. ಹಾಗೆ ನನ್ನ ತಂಗಿಗೆ ಡಿಮ್ಯಾಂಡ್ ಮಾಡ್ತಿದ್ದಾಳೆ, ಬೆಳಗ್ಗೆ ನನಗೆ ಪೂರಿ ಸಾಗು ಮಾಡಿಕೊಡು ಅಂತ. ಅವರಿಲ್ಲ ಹಬ್ಬ ಇವಾಗ ಎಲ್ಲರಿಗೂ ಪೂರಿ ಒತ್ತಕ್ಕಾಗಲ್ಲ ಅಂತೇಳಿ ಸುಮ್ಮನೆ ರೇಗಿಸ್ತಾ ಇದ್ರು. ಹಾಗೆ ನಾನು ಹೆಂಗಿತ್ತು ಸರ್ಪ್ರೈಸ್ ಅಂತ ಕೇಳಿದ್ಕೆ ತುಂಬಾ ಖುಷಿ ಆಯಿತು ಅಮ್ಮ ಅಂತ ಹೇಳಿದ್ಲು. ನೀನು ನೆಕ್ಸ್ಟ್ ಡೇ ಬೆಳಗ್ಗೆ ಇವತ್ತು ಶಿವನಹಬ್ಬ, ಹಾಗಾಗಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಬೇಕಲ್ಲ, ಪಾತ್ರೆ ಎಲ್ಲ ತೊಳೆದು ಮನೆ ಕ್ಲೀನ್ ಮಾಡೋದಕ್ಕೆ ನಾನೇನು ಜಾಸ್ತಿ ಕೆಲಸ ಮಾಡ್ತೀನಿ ಅಂತೇನಿಲ್ಲ, ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು. ನಾನೇನು ಯಾರು ಕೆಲಸ ಮಾಡು ಅಂತಲೂ ಕೂಡ ಕೇಳೋದಿಲ್ಲ ನಮ್ಮೂರಲ್ಲಿ. ಹಾಗಾಗಿ ನೀರು ಹಿಡಿಬೇಕಿತ್ತು, ನೀರು ಬಿಟ್ಟಿದ್ರು, ನೀರೆಲ್ಲ ಹಿಡಿದು ಎಲ್ಲ ನೋಡಿದಿರಲ್ಲ, ಹಳ್ಳೀಲಿ ಸ್ವಲ್ಪ ಒಳಗಡೆ ಎಲ್ಲ ನೀರು ಹೋಗೋದಿಲ್ಲ, ಎಲ್ಲ ಕಡೆಗೂ ನೀರು ಹಿಡಿಬೇಕು. ಇದೊಂದೇ ಸ್ವಲ್ಪ ಕೆಲಸ ಜಾಸ್ತಿ ಅಂತಲೇ ಹೇಳ್ಬೋದು. ಹಾಗಾಗಿ ಮನೆಯೆಲ್ಲ ನೀರು ಹಿಡಿದು ಎಲ್ಲ ಕ್ಲೀನ್ ಮಾಡಿ ತಿಂಡಿಗೆ ಅಂತೇಳಿ ಪುಳಿಯೋಗರೆ ಮತ್ತು ಪೂರಿ ಎರಡೂ ಮಾಡಿದ್ವಿ. ನೀರೆಲ್ಲ ತುಂಬ ಆಯಿತು. ಇವಾಗ ಅಷ್ಟರಲ್ಲಿ ಬಳೆಯವ್ರು ಬಂದಿದ್ರು, ಬಳೆನೂ ಕೂಡ ತಗೊಳ್ಳೋಣ ಅಂತೇಳಿ. ನಮಗೆ ಈ ಹಬ್ಬ ಒಂಥರ ಗೌರಿ ಹಬ್ಬದ ಫೀಲೇ ಕೊಡುತ್ತೆ ಯಾವಾಗ್ಲೂ ಅಷ್ಟೇ. ನಾನು ಮೊದಲೇ ಹೇಳ್ದಂಗೆ ಯಾರೂ ಕೂಡ ಗೌರಿ ಹಬ್ಬಕ್ಕೆ ಜಾಸ್ತಿ ನಮ್ಮೂರಲ್ಲಿ ಬರೋದಿಲ್ಲ, ಅಥವಾ ಬಾಗಿನ ಕೊಡೋದು ಅನ್ನೋ ಕಾನ್ಸೆಪ್ಟೇ ಇಲ್ಲ ನಮ್ಮಲ್ಲಿ. ಈ ಮೊರದಲ್ಲೆಲ್ಲ ಬಾಗಿನ ಇಟ್ಟು ಕೊಡ್ತಾರಲ್ಲ, ಆ ಥರದ ಕಾನ್ಸೆಪ್ಟೇ ಇಲ್ಲ ನಮ್ಮೂರ ಕಡೆ. ಹಾಗಾಗಿ ಇದೇ ಒಂಥರ ಗೌರಿ ಹಬ್ಬದ ಫೀಲ್ ಅಲ್ವಾ. ಹಾಗಾಗಿ ಬಳೆ ಕೊಡ್ಸೋಣ ಅಂತೇಳಿ ಯಾರು ತೊಗೊಂಡ್ರು ಅವ್ರಿಗೆಲ್ಲ ಸ್ವಲ್ಪ ಒಂದೊಂದು ಡಜನ್ ಬಳೆನೂ ಕೂಡ ಕೊಡಿಸ್ದೆ. ಇವರೇ ನಮ್ಮ ಮದುವೆಗಳಿಗೂ ಕೂಡ ಬಳೆ ತೋರಿಸಿದ್ದು. ನಾನು ಚಿಕ್ಕವಳಿದ್ದಾಗಿಂದನೂ ಅಷ್ಟೇ ಇವರೇ ಈ ಅಣ್ಣನೇ ನಮಗೆ ಬಳೆನ ತೋರಿಸುವಂಥದ್ದು ಮದುವೆಗಳಲ್ಲಿ. ನನಗೂ ಇವರೇ ತೋರಿಸಿದ್ದು. ನಾನು ಜ್ಞಾಪನ ಇರಬೇಕಾದ್ರೆ ಬೇರೆಯವ್ರು ಯಾರು ಬಂದು ಬಳೆ ತೋರಿಸಿರೋದೇ ಇಲ್ಲ, ಈ ಅಣ್ಣನೇ ನಮ್ಮೂರೆಲ್ಲರಿಗೂ ಬಳೆ ತೋರಿಸುವಂಥದ್ದು. ಹಾಗಾಗಿ ಬಳೆನೂ ಕೂಡ ತಗೊಂಡು ಅಷ್ಟರಲ್ಲಿ ಮನೆಯೆಲ್ಲ ಒಂದು ಕಡೆಯಿಂದ ಎಲ್ಲ ಕ್ಲೀನ್ ಮಾಡ್ಕೊಂಡು ಬಂದ್ವಿ. ಹಾಗೆ ನನ್ನ ತಂಗಿ ರಂಗೋಲಿ ಕೂಡ ಬಿಡ್ತಿದ್ದಾಳೆ. ನಿನ್ನೆ ಅಂದರೆ ಶಿವನಹಬ್ಬ ಆದ ನೆಕ್ಸ್ಟ್ ಡೇಗೆ ಮಾರಮ್ಮನ ಹಬ್ಬ ಮಾಡ್ತೀವಿ. ಅವತ್ತು ಕೂಡ ರಂಗೋಲಿ ಕಾಂಪಿಟೇಷನ್ ಇತ್ತು, ಮತ್ತು ಯಾರೂ ಹೋಗೋಕ್ಕಾಗಲಿಲ್ಲ. ನೋಡಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ರೆಡಿ ಆಯಿತು. ಇವಾಗ ಇನ್ನೊಂದು ದೇವ್ರ ಮನೆ ಇದೆ, ಅದೊಂದು ಅಕ್ಕ ನಮ್ಮ ಅಕ್ಕನೇ ಮಾಡ್ಕೊತಾರೆ. ಪುಳಿಯೋಗರೆಗೂ ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇನ್ನು ಶ್ರಾವಣಿಗೆ ಒಬ್ಳಿಗೆ ಅಂತೇಳಿ ಪೂರಿ ಮಾಡಿದ್ವಿ ಅಷ್ಟೇ, ಬೇರೆ ಯಾರಿಗೂ ಪೂರಿ ಮಾಡೋಕ್ಕಾಗಲಿಲ್ಲ. ಯಾಕಂದರೆ ಜನ ಜಾಸ್ತಿ ಇದ್ದಾಗ ಪೂರಿ ಲಟ್ಸೋದು ಅದೆಲ್ಲ ಹಿಂಸೆ ಆಗುತ್ತೆ ಅಂತೇಳಿ ನಮಗೆ ಪುಳಿಯೋಗರೆ ಗೊಜ್ಜು ರೆಡಿ ಆಗಿದೆ. ಇವಾಗ ತಿಂಡಿ ಎಲ್ಲ ತಿಂದು ನನ್ನ ಸೊಸೆ, ನನ್ನ ತಮ್ಮನ ಮಗಳು ರೆಡಿಯಾಗಿ ಬಂದಿದ್ದಾಳೆ ನೋಡಿ. ಅವ್ರ ಅತ್ತೆ, ಅವ್ರ ಸ್ವಂತ ಅತ್ತೆ ಜೊತೆ ದೇವಸ್ಥಾನಕ್ಕೆ ಹೋಗ್ತಿದ್ದಾಳೆ. ಹಾಗಾಗಿ ಕ್ಯೂಟಾಗಿ ರೆಡಿಯಾಗಿ ಬಂದಿದ್ದಾಳೆ ಲಂಗ ಬ್ಲೌಸ್ ಹಾಕ್ಕೊಂಡು. ನಮ್ಮನೆ ಪುಟ್ಟ ಗೌರಿ ಅಂತಲೇ ಹೇಳ್ಬೋದು ಇವಳು. ನನಗಂತೂ ಇವಳು ಸೈಲೆನ್ಸೇ ಸಖತ್ ಇಷ್ಟ. ಈ ಏಜಿನ ಮಕ್ಕಳು ಸೈಲೆಂಟಾಗಿ ಇರೋದೇ ಇಲ್ಲ, ಸಿಕ್ಕಾಪಟ್ಟೆ ಸೈಲೆಂಟಾಗಿ ಇರ್ತಾಳೆ. ನನ್ನ ಮಗಳೇ ಇರಲ್ಲ ಇವಾಗ ಸೈಲೆಂಟಾಗಿ, ಅಷ್ಟು ಸೈಲೆಂಟಾಗಿರ್ತಾಳೆ. ಹಾಗಾಗಿ ಅವಳನ್ನ ಅವಾಗವಾಗ ಮುದ್ದು ಮಾಡೋದು ಜಾಸ್ತಿ ನಮ್ಮ ಮನೇಲಿ. ನಮ್ಮ ಅಕ್ಕನೂ ಅಷ್ಟೇ, ನಾನು ಅಷ್ಟೇ, ಸಖತ್ ಮುದ್ದು ಮಾಡ್ತಾ ಇರ್ತೀವಿ ಹೋದಾಗ. ಇನ್ನು ನಮ್ಮ ಮನೆಯೆಲ್ಲ ಕ್ಲೀನ್ ಮಾಡಿದ್ರೆ ಶ್ರಾವಣಿ ಈ ಥರ ಮಾರಮ್ಮನ ಮಾಡ್ತೀನಿ ಅಂತೇಳಿ ಮನೆ ಬಾಗಿಲೆಲ್ಲ ಗಲೀಜು ಮಾಡಿದ್ಲು. ಅಷ್ಟ್ರಲ್ಲಿ ಮಳೆನೂ ಕೂಡ ಬರ್ತಿತ್ತು. ನಮ್ಮ ಅಕ್ಕ ಹೋಯ್ತಾ ಬರ್ತಾ ಅವಳನ್ನು ಬೈಕೊಂಡು ಹಿಂಗೆ ಮಾಡ್ತಾಳೆ ಅಂತ ಎಷ್ಟು ಹೇಳಿದ್ರು ಕೇಳಲ್ಲ. ಒಂಥರ ಅವಳು ಮುದ್ದು ಜಾಸ್ತಿ ಆಗ್ಬಿಡುತ್ತೆ ಊರಿಗೆ ಹೋದ ತಕ್ಷಣ. ಯಾಕಂದರೆ ನಮ್ಮ ಅಕ್ಕಂಗೆ ಇಬ್ಬರು ಗಂಡು ಮಕ್ಕಳು, ನಮ್ಮ ಪಕ್ಕದ ಮನೆಯವ್ರಿಗೂ ಇಬ್ಬರು ಗಂಡು ಮಕ್ಕಳು. ಈಗ ನನ್ನ ತಮ್ಮಂಗೆ ಒಬ್ಳಿಗೆ ಹೆಣ್ಮಗು ಇದೆ, ಅದರಲ್ಲೆಲ್ಲ ಇವಳೇ ಹೆಣ್ಮಗು ಅಲ್ವಾ, ಜಾಸ್ತಿ ಬೈಯಂಗಿಲ್ಲ ಬಿಡಂಗಿಲ್ಲ ಅನ್ನೋ ಥರ, ಮುದ್ದು ಜಾಸ್ತಿ ಕೋಪನೂ ಜಾಸ್ತಿ ಅನ್ನೋ ಥರ ಮಾಡಿಬಿಡ್ತಾಳೆ. ಇವಾಗ ನೋಡಿ ನಮ್ಮ ಅಕ್ಕ ಬಂದು ಹೆಂಗೆ ಬೈತಿದ್ದಾಳೆ, ಆದ್ರೂ ಅವಳು ಕೇಳೋದಿಲ್ಲ. ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತೇಳಿ ಹಠ ಮಾಡ್ಕೊಂಡು ಮಾಡ್ತಾ ಇರ್ತಾಳೆ. ಹೀಗಿರುತ್ತೆ ನಾವು ಊರಿಗೆ ಹೋದಾಗ ಲೈಫ್ ಸ್ಟೈಲು.
Happy birthday Harshi. ಇಲ್ಲ, ಕೇಕ್ ಕೊಡಬೇಕು ನನಗೆ, ಚಾಕ್ಲೇಟ್ ಬೇಡ. ಹಾಂ, ನಂಗೆ ಚಾಕ್ಲೇಟ್ ಎಲ್ಲ ಬೇಡ. ಸಂಜೆ ಕೊಟ್ಟಿಯಾ? happy birthday ಮಗನೇ. ಅಲ್ಲಿ ಬಂದ್ಲು ನೋಡು ಶ್ರಾವಣ್ಯ. ಶ್ರಾವಣ್ಯ, ಹರ್ಷಿ ಬಂದವನೇ ಚಾಕ್ಲೇಟ್ ಕೊಡೋಕ್ಕೆ. ಇವ್ರು ಇಬ್ರದ್ದು ಇವತ್ತು ಬರ್ಡೇ ಅಲ್ವಪ್ಪ?
ಏನದು?
ಇವನು ಕೂಡ ನನ್ನ ತಂಗಿ ಮಗ, ಅಂದರೆ ನಮ್ಮ ಚಿಕ್ಕಪ್ಪನ ಮಗಳಿದ್ದಾರಲ್ಲ ಅವ್ರ ಮಗ, ಪಕ್ಕದ ಮನೆ ಚಿಕ್ಕಪ್ಪನ ಮೊಮ್ಮಗ. ಇವತ್ತು ಅವನದು ಬರ್ಡೇ, ಶ್ರಾವಣಿಂದು ಮತ್ತು ಅವನದು ಇಬ್ಬರದು ಒಂದೇ ದಿನ. ಆ್ಯಕ್ಚುಲಿ ಮಾವ ನಮ್ಮ ಅತ್ತೆ ಮನೆಗೆ ಹೋಗಿತ್ತು ಹಬ್ಬ ಕೇಳೋಕ್ಕೆ ಅಂತೇಳಿ. ಅಲ್ಲಿ ಅತ್ತೆ ಎಲೆ ಎಲ್ಲ, ಅಂದರೆ ನಮ್ಮ ಅಪ್ಪನ ತಂಗಿ ಮನೆಗೆ ಹೋಗಿತ್ತು. ಅವ್ರ ಮನೇಲಿ ಎಲೆ ಎಲ್ಲ ಇತ್ತು ಅಂತೇಳಿ ನಾಳೆಗೆ ಹೆಂಗಿದ್ರು ಮಟನ್ ಊಟ ಅಲ್ವಾ, ಹಾಗಾಗಿ ಎಲ್ಲ ತಗೊಬಂದು ಜೋಡಿಸ್ತಾ ಇದ್ದಾರೆ. ಇದೆಲ್ಲ ಇಷ್ಟನ್ನು ಫ್ರೀಯಾಗಿ ಸಿಕ್ಕಿದೆ ಹಳ್ಳೀಲಿ. ಅದೇ ಸಿಟಿ ಕಡೆ ಆದರೆ ಇಷ್ಟಕ್ಕೇ ವರಮಹಾಲಕ್ಷ್ಮಿ ಹಬ್ಬದ ಟೈಮಲ್ಲೆಲ್ಲ ಒಂದು 500 ರೂಪಾಯಿ ಹಾಗೇ ಆಗುತ್ತೆ ಅಂತಲೇ ಹೇಳ್ಬೋದು. ನೀನು ಕೆಲಸ ಎಲ್ಲ ಮುಗಿಸಿ ನಾನು ನನ್ನ ತಂಗಿ ಇಬ್ಬರು ಗದ್ದೆ ಕಡೆ ಹೋಗಿ ಬರೋಣ ಅಂತೇಳಿ ಹೋಗ್ತಾ ಇದ್ದೀವಿ. ನಮ್ಮ ಮನೆಯಿಂದ ಸ್ವಲ್ಪ ನಮ್ಮ ಗದ್ದೆ ಸ್ವಲ್ಪ ಒಂಚೂರು ದೂರನೇ ಇದೆ, ವಾಕ್ ಆದಂಗೆ ಆಗುತ್ತೆ ಅಂತೇಳಿ ಸಂಜೆ ಟೈಮಲ್ಲಿ ಹೋಗ್ತಾ ಇರುವಂಥದ್ದು. ನೋಡಿ, ಹೋದ್ಸಲ ಯಾವಾಗ ಒಂದ್ಸಲ ಬಂದಾಗ ಫುಲ್ಲು ಮಳೆ ಇಲ್ದೇ ಸೀದೋಗೋ ಥರ ಕಾಣಿಸ್ತಾ ಇತ್ತು. ಈ ಸಲ ಎಲ್ಲ ಹಸ್ರಾಗಿ ಕಾಣಿಸ್ತಾ ಇದೆ. ಅದರಲ್ಲೂ ನಾಟಿ ಆಗಿದೆ. ಮತ್ತು ಮಳೆ ಏನು ಜಾಸ್ತಿ ಊದಿಲ್ಲ. ನಮ್ಮ ಕಡೆ ಕಾವೇರಿ ನೀರು ಬರುತ್ತೆ. ಈ ಥರ ನಾಟಿಗಳಿಗೆಲ್ಲ ಕಾವೇರಿ ನೀರು, ಇನ್ನು ಈ ಬಾವಿಗಳೆಲ್ಲ ತುಂಬಿರೋದು ಮಳೆಯಿಂದ ಅಂತೂ ಅಲ್ಲ, ನೀರು ಬಂದಿದೆ, KRS ನೀರು. ಹಾಗಾಗಿ KRS ನೀರು, ಸಾರಿ ಕಾವೇರಿ ನೀರಲ್ಲ, KRS ನೀರು ಬಂದಿರೋದ್ರಿಂದ ನಾಟಿ ಎಲ್ಲ ಆಗಿ ಕಾವಲೆ ಎಲ್ಲ ತುಂಬಿರುವಂಥದ್ದು. ಹಾಗೆ ಹೋಗ್ಬೇಕಾದ್ರೆ ಇಲ್ಲಿ ಕಾರೆ ಹಣ್ಣು ಗಿಡ ಸಿಕ್ತು, ಅಪ್ರೂಪಕ್ಕೆ ನೋಡ್ತಾ ಇದ್ದೀನಿ, ಬಟ್ ಒಂದು ಹಣ್ಣಾಗಿರಲಿಲ್ಲ. ನನ್ನ ತಂಗಿ ಇಲ್ಲ ಹಣ್ಣಾಗುತ್ತೆ ಇದು, ಯೆಲ್ಲೋ ಕಲರ್ ಇದೆ ಅಂತೇಳಿ ಒಂದು ಸ್ವಲ್ಪ ಕಿತ್ಕೊತಾ ಇದ್ಲು. ಹಾಗೆ ಮುಂದಕ್ಕೆ ಹೋಗ್ತಾ ನವಿಲ್ಗರಿನೂ ಕೂಡ ಸಿಕ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಬಟ್ ಕೆಲವ್ರು ಹೇಳ್ತಾರೆ ನವಿಲ್ಗರಿನ ಮನೇಲಿ ಇಟ್ಕೋಬಾರ್ದು ಅಂತ, ಹಾಗಾಗಿ ನಾನೇನು ಅಲ್ಲಿ ತಗೊಬರ್ಲಿಲ್ಲ, ಅಲ್ಲೇ ಬಿಟ್ಬಿಟ್ಟು ಬಂದೆ. ಇದು ನಮ್ಮ ಗದ್ದೆ, ಚಿಕ್ಕಪ್ಪ ಅವ್ರ ಗದ್ದೆ, ಎಲ್ಲದು ಕೂಡ ನಾಟಿಯಾಗಿದೆ ಆಲ್ರೆಡಿ. ಸ್ವಲ್ಪ ಮೂಲಂಗಿ ಮತ್ತು ನನ್ನ ತಂಗಿ ಟೊಮೊಟೊ ಚಟ್ನಿ ಮಾಡ್ತೀನಿ ಅಂತೇಳಿ ಟೊಮೊಟೊ ಕಾಯಿ ಮತ್ತು ಖಾರ ಎಣ್ಣೆ ಎಲ್ಲ ಕಿತ್ಕೊಂಡು ಮನೆ ಕಡೆಗೆ ಹೊರಟ್ವಿ. ನಾವು ಬರೋಷ್ಟರಲ್ಲಿ ಅಕ್ಕ ಪೂಜೆ ಎಲ್ಲ ಮುಗಿಸಿದ್ಲು. ನಾವು ಶಿವನ ಹಬ್ಬದ್ದು ಶಿವನ ಎಡೆ ಇಡೋದಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ನಾವು ಚಿಕ್ಕವ್ರು ಇದ್ದಾಗಿಂದನೂ ನಮ್ಮಪ್ಪ ಡಿವೈಡ್ ಆದಮೇಲೆ, ಭಾಗ ಆದಮೇಲೆ ಅವರು ಇಟ್ಟಿಲ್ವಂತೆ. ಹಾಗಾಗಿ ನಮ್ಮ ಕಡೆ ನಮ್ಮ ಮನೇಲಿ ಮಾತ್ರ ನಾವು ಶಿವನಿಗೆ ಎಡೆ ಇಡೋದಿಲ್ಲ. ಹಾಗಾಗಿ ಶ್ರಾವಣಿ ರಂಗೋಲಿ ಎಲ್ಲ ಮೆಹಂದಿ ಎಲ್ಲ ಹಾಕಿಸ್ಕೊಂಡು ಎಂಜಾಯ್ ಮಾಡ್ತಾಯಿದ್ಲು. ನೀನು ಸಾಯಂಕಾಲ ನಮ್ಮ ಮಾವ, ಅತ್ತೆ ಮಾವನ ಮನೆಗೆ ಕಳಿಸಿದ್ದೆ ಶ್ರಾವಣಿನ, ಹೇಗೆ ಎಡೆ ಇಡ್ತಾರೆ ಅಂತ ನೋಡ್ಕೊಂಬರೋಗು ಅಂತೇಳಿ. ಹಾಗೆ ಅವಳು ಕೂಡ ವೀಡಿಯೋ ಮಾಡ್ಕೊಂಬಂದಿದ್ಲು. ಏನಿಲ್ಲ, ಈ ಹಬ್ಬಕ್ಕೆ ಸಿಂಪಲ್ಲಾಗೆ ಶಿವನಿಗೆ ಎಡೆ ಇಡುವಂಥದ್ದು. ಸೋಮವಾರ ಶಿವನಿಗೆ ಎಡೆ ಇಡ್ತಾರೆ ನಮ್ಮ ಕಡೆ. ಇದು ಕಾಯಿ ಹಾಲು ಮತ್ತು ಕೆಲವು ಕಡೆ ಶಾಮ್ಗೆ ಅಂತಾರೆ, ನಮ್ಮ ಕಡೆ ಶಾವಿಗೆ ಅಂತೀವಿ ನಾವು, ಕಡುಬು ಅಂತಲೂ ಕಡುಬು ಅಂತ ಕರಿತೀವಿ. ಎರಡು ಐಟಮು ಅಷ್ಟೇ ಮಾಡುವಂಥದ್ದು, ಶಾವಿಗೆ ಮತ್ತು ಕಡುಬು. ಇಷ್ಟನ್ನು ಮಾಡಿ ಎಡೆ ಇಡ್ತೀವಿ. ಈ ಥರ ಒಂದು ಟೇಬಲ್ ಹಾಕಿ ಶಿವ ದೇವ್ರು ತರ್ತೀವಿ ನಾವು. ಈ ಊರಲ್ಲಿ ಕೆರೆ ಇರುತ್ತಲ್ಲ, ಅಲ್ಲೋಗಿ ಕಳಸನ ತೊಳ್ಕೊಂಡು ಜೋಳದ ಕಡ್ಡಿ ಮತ್ತು ತುಂಬೆ ಹೂವು ಮತ್ತು ಉತ್ತರಣೆ ಕಡ್ಡಿ ಮತ್ತು ಬನ್ನಿ ಸೊಪ್ಪು ಇದನ್ನೆಲ್ಲ ಹಾಕ್ಕೊಂಡು ದೇವ್ರ ತಂದು ಕಳಸನ ಈ ಥರ ಇಟ್ಟಿರ್ತೀವಿ. ಹಾಗೆ ಶಿವಂದು ಪ್ರತಿರೂಪವಾಗಿ ಗೋಡೆ ಮೇಲೆ ಬರೆದಿರ್ತೀವಿ ಶಿವಂದು. ಮತ್ತು ನಾವೇನು ಉಳುಮೆ ಮಾಡೋದಕ್ಕೆ ಏನನ್ನ ಯೂಸ್ ಮಾಡ್ತೀವಿ, ಇದು ನೊಗ, ನೇಗಿಲು ಮತ್ತು ಏನೇನೋ ಹೇಳ್ತಾರೆ, ಅದು ಎಲ್ಲ ಸ್ವಲ್ಪ ಮರ್ತೋಗ್ಬಿಟ್ಟಿದೆ ನನಗೆ. ಅದನ್ನೆಲ್ಲ ಈ ಥರ ಗೋಡೆ ಮೇಲೆ ಬರೆದು ಮಾಮೂಲಿ ಕಡುಬು ಮತ್ತು ಕಾಯಲು ಶಾವಿಗೆ ಎಲ್ಲ ಇಟ್ಟು ಎಡೆ ಇಡ್ತೀವಿ ಅಷ್ಟೇ. ಸಿಂಪಲಾಗೇ ಶಿವನ ಹಬ್ಬನ ಮುಗಿಸ್ತೀವಿ. ನಮ್ಮ ಮನೆಗೆ ಅದೆಲ್ಲ ಆದಮೇಲೆ ನಮ್ಮ ಮನೇಲೂ ಕೂಡ ಶಾವಿಗೆ ಮಾಡೋಣ ಅಂತೇಳಿ ನೆಂಟರೆಲ್ಲ ಇದ್ರಲ್ವಾ, ಅದಕ್ಕೆ ನಾವು ಕೂಡ ಶಾವಿಗೆನ ಮಾಡ್ಕೊತಾ ಇದ್ದೀವಿ. ನೋಡಿ, ನನ್ನ ತಮ್ಮನ ಮಗಳು ಎಷ್ಟು ಸೈಲೆಂಟಾಗಿ ಕೂತಿರ್ತಾಳೆ, ಒಂಚೂರು ಗಲಾಟೆ ಮಾಡಲ್ಲ. ನಮ್ಮ ಶ್ರಾವಣಿ ನಾನು ಸ್ವಲ್ಪ ಒತ್ತುತ್ತೀನಿ ಅಂತ ಹೇಳಿದ್ರೆ ಒಂಚೂರು ಕೊಡಲಿಲ್ಲ, ಎಲ್ಲನೂ ಅವಳೇ ಒತ್ತಿದ್ಲು. ಹಾಗಾಗಿ ಸ್ವಲ್ಪ ಎಲ್ಲ ಒತ್ತಿ ಆಯಿತು. ಅವಳಿಗೇನೋ ಒಂಥರ ಎಕ್ಸ್ಪೀರಿಯನ್ಸ್ ಚೆನ್ನಾಗಿತ್ತು. ಇದು ಹೊಸ ಶಾವಿಗೆ ಒಳ್ಳು, ಹಳೆಯದೆಲ್ಲ ಸ್ವಲ್ಪ ಸೈಕಲ್ ಥರ ಇರುತ್ತಲ್ಲ ಆ ಥರ ಬರುತ್ತೆ. ಅದು ಸ್ವಲ್ಪ ಜಾಸ್ತಿ ಹಿಟ್ಟಾಕಿ ಒಂದೊಂದು ಶಾವಿಗೆನೇ ಒಂದೊಂದು ಸ್ವಲ್ಪ ಒಂದು ತಿಂದರೆ ಸಾಕು ಒಬ್ಬರು, ಆ ಥರ ಆಗುತ್ತೆ. ಇದು ಸ್ವಲ್ಪ ಹೊಸದಲ್ವಾ, ಮಾಡ್ರನ್ನಾಗಿ ಸ್ವಲ್ಪ ಈಗಿನ ಕಾಲದವ್ರು ಎಷ್ಟು ತಿಂತಾರೋ ಅಷ್ಟು ಮಾತ್ರ ಇದೆ. ಇನ್ನು ಅಡುಗೆ ಎಲ್ಲ ಆದಮೇಲೆ ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗ ಕೂಡ ಬಂದಿದ್ದರು. ನಮ್ಮ ತಾಯಿ ಮನೆ ಕಡೆಯವರು ಇವರು, ಅವರು ಕೂಡ ಬಂದಿದ್ದರು. ಇವಾಗ ಈ ನೈಟ್ ಬರ್ತಾರೆ, ಯಾಕಂದರೆ ಬೆಳಗಿನ ಜಾವ ಬೇಗ ಎದ್ದು ಅಡುಗೆ ಕೆಲಸ ಎಲ್ಲ ಮಾಡಬೇಕಲ್ಲ, ಹಾಗಾಗಿ ಅಕ್ಕ ನೈಟೇನೆ ಬಂದಿತ್ತು. ನಿನ್ನ ನಮ್ಮ ಮನೇಲಿ ಅಡುಗೆ ಎಲ್ಲ ರೆಡಿಯಾಗಿದೆ. ಇವತ್ತು ಸಿಹಿ ಊಟ, ಅನ್ನ, ಸಾಂಬಾರು ಮತ್ತು ಬಜ್ಜಿ, ಶಾವಿಗೆ, ಕಾಯಲ್ಲು ಮತ್ತು ಕೋಸಂಬರಿ ಮತ್ತು ಬೀನ್ಸ್ ಪಲ್ಯ, ಜೊತೆಗೆ ಎಳ್ಸುಸ್ಲು ಅಂತ ಹೇಳ್ತಾರಲ್ಲ ಅದು, ಪುಳಿಯೋಗರೆ, ಹಪ್ಪಳ ಮತ್ತು ಒಬ್ಬಟ್ಟು ಇಷ್ಟನ್ನು ಕೂಡ ರೆಡಿ ಮಾಡಿದ್ವಿ. ಹಾಗೆ ಏನು ಇವರೆಲ್ಲ ಕ್ಲೋಸ್ ರಿಲೇಟಿವ್ಸ್ ಆಗಿರೋದ್ರಿಂದ ಯಾರಿಗೂ ಬಡ್ಸೋದು ಬೇಡ, ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ತಿನ್ನೋಣ ಅಂತೇಳಿ ಒಟ್ಟಿಗೆ ಅವರವರೇ ಬಡಿಸ್ಕೊಂಡು ತಿಂತಾ ಇದ್ದಾರೆ. ನಮಗೆ ಕ್ಯಾಮ್ರಾಮನ್ ಯಾರೂ ಇಲ್ಲ, ಹಾಗಾಗಿ ನಾನೇ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋದಲ್ಲಿ ನಾನೇ ಇಲ್ಲ. ನಮ್ಮಲ್ಲಿ ಯಾರಿಗೂ ಅಷ್ಟೊಂದು ಫ್ಯಾಷನ್ ಇಲ್ಲ, ವಿಡಿಯೋ ಮಾಡಿಕೊಡ್ಬೇಕು, ವಿಡಿಯೋ ಮಾಡಬೇಕು, ವಿಡಿಯೋ ಫೋಸ್ ಕೊಡಬೇಕು, ಆ ಥರದ್ದು ಯಾವುದೂ ಇಲ್ಲ. ನಾನು ಎಷ್ಟು ಮಾಡ್ತೀನೋ ಅಷ್ಟನ್ನು ಅವರು ಕೂಡ ಎಂಜಾಯ್ ಮಾಡ್ತಾರೆ. ನನಗೆ ಎಷ್ಟಾಗುತ್ತೋ ಅಷ್ಟು ವಿಡಿಯೋ ಮಾಡ್ಕೊತೀನಿ. ಇವಾಗ ಎಲ್ಲ ಆದಮೇಲೆ ನನಗೂ ಕೂಡ ಶಾವಿಗೆ ಇಷ್ಟ. ಯಾರಿಗೆಲ್ಲ ಶಾವಿಗೆ ಇಷ್ಟ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಆಯಿತಾ. ನನಗಂತೂ ತುಂಬಾ ಇಷ್ಟ ಶಾವಿಗೆ. ಅದರಲ್ಲೂ ನಮ್ಮೂರಲ್ಲಿ ವರ್ಷಕ್ಕೊಂದ್ಸಲ ಈ ಥರ ಶಾವಿಗೆನ ಮಾಡೇ ಮಾಡ್ತಾರೆ ಶಿವನ ಹಬ್ಬದಲ್ಲಿ. ನಾನು ಕೂಡ ಒಂದ್ಸಲ ಮೈಸೂರಲ್ಲಿ ಟ್ರೈ ಮಾಡಿದ್ದೆ, ಚೆನ್ನಾಗಿ ಬಂದಿತ್ತು. ಇನ್ನು ಊಟ ಎಲ್ಲ ಆದಮೇಲೆ ಬೆಳಗ್ಗೆ 9 ಗಂಟೆಗೆ ಆರತಿ ಇರೋದ್ರಿಂದ ಅದ್ರ ಜೊತೆಗೆ ಮಟನ್ ಅಡುಗೆ ಎಲ್ಲ ರೆಡಿ ಮಾಡಬೇಕು. ಆವಾಗ ತೆಂಬಿಟ್ಟನ್ನ ಕಟ್ಟೋಕ್ಕಾಗಲ್ಲ ಅಂತೇಳಿ ಇಲ್ಲಿ ಅಕ್ಕ ಮತ್ತು ನನ್ನ ತಂಗಿ, ನಮ್ಮಮ್ಮ ಎಲ್ಲರೂ ಸೇರ್ಕೊಂಡು ತೆಂಬಿಟ್ಟನ್ನ ಕಲಸಿಟ್ಟು ಮಲಗಿದ್ವಿ. ನೀನು ನೆಕ್ಸ್ಟ್ ಡೇಗೆ ಎದ್ದು ಮರಿ ಕಟ್ ಮಾಡ್ತಿದ್ದಾರೆ. ಅದು ವಿಡಿಯೋ ಎಲ್ಲ ಏನು ತೋರ್ಸೋಕೆ ಹೋಗಲಿಲ್ಲ. ನಮ್ಮ ಮನೆಗೆ ಅಂತಲೇ ಒಂದು ಮರಿ ಕಟ್ ಮಾಡ್ಕೊಂಡಿದ್ದಾಳೆ ಅಕ್ಕ. ಅವ್ರಿಗೆ ಸ್ವಲ್ಪ ನೆಂಟರು ಜಾಸ್ತಿ, ಹಾಗಾಗಿ ಒಂದು ಮರಿನ ಕಟ್ ಮಾಡಿಕೊಂಡು ನೀನು ಬೆಳಗ್ಗೆಗೆ ರಂಗೋಲಿ ಕಾಂಪಿಟೇಷನ್ ಇತ್ತು ಅಂತ ಹೇಳಿದ್ನಲ್ಲ, ರಂಗೋಲಿ ಕಾಂಪಿಟೇಷನ್ಗೂ ಕೂಡ ಹೋಗಿ ಬಂದೆ. ಅದರಲ್ಲಿ ಶ್ರಾವಣ್ಯ ನಾನು ರಂಗೋಲಿ ಬಿಡ್ತೀನಿ ಅಂತೇಳಿ ಹೋಗಿದ್ಲು. ಒಂದೆರಡು ಗುಲಾಬಿನ ಬಿಟ್ಟಿದ್ಲು. ಅದಕ್ಕೆ ಫೋನ್ ಮಾಡಿಸಿದ್ಲು ಬೇರೆ ಯಾರ ಕೈಲೋ, ಅಮ್ಮ ಬಾ ರಂಗೋಲಿ ನೋಡ್ಕೊಂಡು ಹೋಗುವೆ ಅಂತೇಳಿ. ಹಾಗಾಗಿ ಅವಳು ರಂಗೋಲಿನೂ ಕೂಡ ನೋಡೋಣ ಅಂತೇಳಿ ಹೋಗಿದ್ದೆ.
ಬಟ್ ಇಲ್ಲಿ ಏನು ಮಾಡಿದ್ರು ಅಂದರೆ ರಂಗೋಲಿ ಬಿಟ್ಟವ್ರಿಗೆಲ್ಲ ಒಂದು ಸಮಾಧಾನಕರ ಬಹುಮಾನ ಅಂತೇಳಿ ಒಂದು ಪೆನ್ ಕೊಟ್ಟಿದ್ರು. ಹಾಗಾಗಿ ಶ್ರಾವಣಿಗೆ ಸಖತ್ ಖುಷಿ ಆಯಿತು. ಎಷ್ಟು ಖುಷಿ ಆಯಿತು ಅಂದರೆ ಅವಳು ಇವತ್ತಿನವರೆಗೂ ನಮ್ಮನೆ ಬಾಗ್ಲಲ್ಲೇ ಒಂದು ರಂಗೋಲಿ ಬಿಟ್ಟಿಲ್ಲ ಪಾಪ. ನೋಡಿ, ನನ್ನ ತಂಗಿ ಮಗ ಶಿವನ್ ಬಿಟ್ಟಿದ್ದಾನೆ, ಇದೇ ಶ್ರಾವಣ್ಯ ಬಿಟ್ಟಿರೋದು 2 ಗುಲಾಬಿ ಬಿಟ್ಟಿದ್ದಾಳೆ. ಅವಳ ಏಜ್ಗೆ ಪರವಾಗಿಲ್ಲ ಅಂತಲೇ ನನಗೂ ಅನ್ನಿಸ್ತು. ನನಗೂ ತುಂಬ ಖುಷಿ ಆಯಿತು. ಅವಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗ್ಬಿಟ್ಟಿತ್ತಪ್ಪ ಈ ಥರ ರಂಗೋಲಿ ಕಾಂಪಿಟೇಷನ್ಗೆ ಹೋಗಿದ್ದು. ಹಾಗಾಗಿ ಅಲ್ಲಿರೋರು ಕೂಡ ಓ ಬಂದರು ಅರಸಿ ಮನೆಯವರು ಅಂತಲೂ ಕೂಡ ರೇಗಿಸ್ತಾ ಇದ್ರು. ಹಾಗೆ ರಂಗೋಲಿನೆಲ್ಲ ನೋಡಿಕೊಂಡು ವಾಪಸ್ ಮನೆಗೆ ಬಂದೆ. ಯಾಕಂದರೆ ಆರತಿ ತೊಗೊಂಡೋಗೋದಕ್ಕೆ ರೆಡಿ ಆಗಬೇಕಿತ್ತು ನಾನು. ಹಾಗೆ ಈ ಪೆನ್ ಕೊಟ್ಟಿದ್ರು. ಅವಳಿಗಂತೂ ಖುಷಿಗೆ ಪಾರವೇ ಇಲ್ಲ, ಅಷ್ಟೊಂದು ಹ್ಯಾಪಿನೆಸ್ಸಾಗಿದ್ಲು ಅಂತಲೇ ಹೇಳ್ಬೋದು. ಚೆನ್ನಾಗಿದೆ ಪೆನ್ನು. ಎಲ್ಲರಿಗೂ ಯಾರು ರಂಗೋಲಿ ಕಾಂಪಿಟೇಷನ್ಗೆ ಭಾಗವಹಿಸಿದ್ರು ಅವ್ರಿಗೆಲ್ಲರಿಗೂ ಪೆನ್ ಕೊಟ್ಟಿದ್ರು. ನೀನು ಪ್ರೈಸ್ ಬಂದು ರಾತ್ರಿ ನಾಟಕ ಇದೆ ಅಂತೆ, ಆವಾಗ ಅನೌನ್ಸ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ ಶ್ರಾವಣ್ಯ ಅಮ್ಮ ನನಗೂ ಪ್ರೈಸ್ ಬರುತ್ತೆ, ನಾವು ಸಾಯಂಕಾಲ ಹೋಗೋಣ ಅಂತ ಹೇಳ್ತಿದ್ಲು. ಚಿನ್ನಮ್ಮ ಅಷ್ಟಕ್ಕೆಲ್ಲ ಬರಲ್ಲ, ನೆಕ್ಸ್ಟ್ ಇಯರು ನೀನು ನೀಟಾಗಿ ಚೆನ್ನಾಗಿ ಕಲ್ತ್ಕೊಂಡು ಬಂದು ಬಿಡುವೆ ಬಾ ಅಂತೇಳಿ ಹೇಳ್ತಾ ಇದ್ದೆ. ಇಲ್ಲ ಅಮ್ಮ ನನಗೂ ಬರುತ್ತೆ ಅಂತ ಹೇಳ್ತಿದ್ಲು. ಬಟ್ ನಾನು ಕರ್ಕೊಂಡು ಬಂದ್ಬಿಟ್ಟೆ, ನಾಟಕಕ್ಕೆಲ್ಲ ಏನಿರಲಿಲ್ಲ. ಅಷ್ಟರಲ್ಲಿ ನಾನು ಕೂಡ ರೆಡಿಯಾಗಿದ್ದೀನಿ ಆರತಿ ತೊಗೊಂಡೋಗೋದಕ್ಕೆ. ನಾನು ಒಬ್ಬಳೇ ಹೋಗ್ತಾ ಇದ್ದೀನಿ, ಆ ಶ್ರಾವಣಿನ ಆಮೇಲಿಂದ ಬಾ ಅಂತ ಹೇಳ್ಬಿಟ್ಟು. ಯಾಕಂದರೆ ನೀನು ಇದ್ದವರೆಲ್ಲ ಅಡುಗೆ ಮಾಡೋದ್ರಲ್ಲಿ ಬ್ಯುಸಿಯಾಗಿದ್ದರು, ಹಾಗಾಗಿ ನಾನೇ ತಗೊಂಡು ಹೊರಟಿದ್ದೀನಿ. ಸಿಂಪಲಾಗಿ ನಾನು ಯಾವಾಗಲೂ ರೆಡಿಯಾಗುವಂಥದ್ದು. ಸೀರೆ ಎಲ್ಲ ಹಾಕೊಳ್ಳೋಕ್ಕೆ ನಂಗೆ ಅಷ್ಟು ಕಂಫರ್ಟಬಲ್ ಇರೋದಿಲ್ಲ, ಅಪರೂಪ ನಾನು ಸೀರೆ ವೇರ್ ಮಾಡೋದು ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಹೊಸ ಡ್ರೆಸ್ ಇತ್ತು, ನನಗೆ ಬರ್ಡೇ ಟೈಮಲ್ಲಿ ರಾಗುನೇ ಕೊಡಿಸಿದ್ರು, ಅದನ್ನೇ ತೊಗೊಂಡು ಬಂದಿದ್ದೀನಿ. ಇವಾಗ ನಾನು ಕೂಡ ಹೊರಡ್ತಾ ಇದ್ದೀನಿ. ಅಷ್ಟರಲ್ಲಿ ತಾತ ಕೂಡ ಬಂದಿದ್ದಾರೆ. ಹಿಂದೆ ಕೂತಿದ್ದಾರಲ್ಲ ಅವರು ನಮ್ಮ ತಾಯಿ ಇದ್ದಾರಲ್ಲ ಅವರ ಅಪ್ಪ. ನಮ್ಮ ತಾಯಿಗೆ ಅವ್ರ ಅಮ್ಮ ಅಪ್ಪ ಇನ್ನೂ ಇದ್ದಾರೆ. ನಮ್ಮ ತಂದೆಗೆ ನಮ್ಮ ತಂದೆನೂ ಇಲ್ಲ, ನಮ್ಮ ತಂದೆಯವರ ಅಪ್ಪ ಅಮ್ಮನೂ ಇಲ್ಲ. ಹಾಗೆ ಆರತಿ ತೊಗೊಂಡು ಬಂದಿದ್ದೀವಿ. ನಮ್ಮೂರಲ್ಲಿರೋದು ಇದೊಂದೇ ದೇವಸ್ಥಾನ. ಇದೊಂದು ದೇವಸ್ಥಾನಕ್ಕೆ ವರ್ಷದಲ್ಲಿ ಒಂದು 3 ಸಲ ಮಾರಮ್ಮನ ಹಬ್ಬ ಮಾಡ್ಕೊತಾರೆ. ಅದರಲ್ಲಿ ಈ ಶಿವನ ಹಬ್ಬ ಆಗಿ ನೆಕ್ಸ್ಟ್ ಡೇಗೆ ತುಂಬ ಗ್ರ್ಯಾಂಡಾಗೆ ಮಾಡ್ತಾರೆ. ಮರಿ ಎಲ್ಲ ಕೂದು ಊರವರೆಲ್ಲ ಅವ್ರವ್ರ ಮನೆಗೆ ಯಾವ ಥರ ಅನುಕೂಲ ಆಗುತ್ತೆ, ಒಬ್ಬೊಬ್ಬರು ಒಂದೊಂದು ಮರಿ ಕೂದು ಮಾಡ್ಕೊತಾರೆ, ಒಬ್ಬೊಬ್ಬರು ಮಟನ್ ಕೂಡ ತೊಗೊಂಡು ಮಾಡ್ಕೊತಾರೆ. ಅದನ್ನೆಲ್ಲ ದೇವಸ್ಥಾನದ ಹತ್ರ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಇಲ್ಲಿ ಹಾಲೆ ಅಡುಗೆಗೆಲ್ಲ ಆಲ್ಮೋಸ್ಟ್ ರೆಡಿಯಾಗಿತ್ತು ಅಂತಲೇ ಹೇಳ್ಬೋದು. ಕಬಾಬ್ ರೆಡಿಯಾಗಿತ್ತು, ಹಾಗೆ ಅನ್ನ ಮಾಡ್ತಿದ್ರು, ಮುದ್ದೆಗೂ ಕೂಡ ಇಟ್ಟಿದ್ರು, ಹಾಗೆ ಬೋಟಿ ಗೊಜ್ಜು ಆಲ್ರೆಡಿ ರೆಡಿಯಾಗಿತ್ತು, ಚಿಕನ್ ಚಾಪ್ಸ್ ರೆಡಿಯಾಗಿತ್ತು, ಮತ್ತು ಮಟನ್ ಸಾಂಬಾರು ಕೂಡ ರೆಡಿಯಾಗಿತ್ತು. ನಾನು ತಿಂಡಿ ತಿಂದೇನೆ ಹೋಗಿದ್ನಲ್ಲ, ಹಾಗಾಗಿ ನಾನೇ ಫಸ್ಟು ಚಿಕನ್ ಸಾಂಬಾರು, ಚಿಕನ್ ಫ್ರೈ ಮತ್ತು ರೈಸ್ ಹಾಕ್ಕೊಂಡು ಟೇಸ್ಟ್ ಎಲ್ಲ ನೋಡಿದ್ದಾಯಿತು. ಇವಾಗೆಲ್ಲ ರೆಡಿ ಆಯಿತು. ಲಾಸ್ಟಿಗೆ ಸ್ವಲ್ಪ ಮುದ್ದೆ ಎಲ್ಲ ಮಾಡಬೇಕು. ಮುದ್ದೆ ಎಲ್ಲ ಆಗೋಷ್ಟರಲ್ಲಿ ನನ್ನ ಕೆಲಸ ಬರೀ ಕಸ ಗುಡಿಸೋದು, ಟೇಬಲ್ ರೆಡಿ ಮಾಡೋದು, ಊಟ ಬಡಿಸೋದು. ನಾನೆಲ್ಲ ಅಡುಗೆ ಕೆಲಸಕ್ಕೆಲ್ಲ ಹೋಗೋದಿಲ್ಲ. ನಾನು ನನ್ನ ಮಗಳು ಇಬ್ಬರು ಸೇರಿಕೊಂಡು ಟೇಬಲೆಲ್ಲ ಹಾಕಿ ಚೇರೆಲ್ಲ ಹಾಕ್ಕೊಂಡ್ವಿ.
ಅಂದರೆ ನನಗೆ ಅಡುಗೆ ಮಾಡ್ತೀನಿ, ಮಾಡಲ್ಲ ಅಂತಲ್ಲ, ಸ್ವಲ್ಪ ದೊಡ್ಡ ಅಡುಗೆಗಳಿಗೆ ನನಗೆ ಅಷ್ಟೊಂದು ಐಡಿಯಾ ಇಲ್ಲ. ಒಂದಿಬ್ಬರು ಮೂರು ಜನ ಮಿನಿಮಮ್ ಅಂದರೆ ಒಂದು 5 ಜನಕ್ಕೆ ಮಾಡ್ಬೋದು ಅಷ್ಟೇ, ಜಾಸ್ತಿ ಜನಕ್ಕೆ ಮಾಡೋದಕ್ಕಾಗಲ್ಲ. ನೋಡಿ ನನ್ನ ತಂಗಿ ಮುದ್ದೆ ಹೆಂಗೆ ಕಟ್ತಿದ್ದಾಳೆ ಅಂದರೆ, ತಂಗಿ ಅಂದರೆ ನನಗಿಂತ ಒಂದು ವರ್ಷ ಚಿಕ್ಕವಳು ಅಷ್ಟೇ. ಅವಳು ಅಡುಗೆಲೆಲ್ಲ ಸ್ವಲ್ಪ ಚೆನ್ನಾಗಿ ಇಂಟ್ರೆಸ್ಟ್ ಕೊಟ್ಟು ಮಾಡ್ತಾಳೆ, ಹಾಗಾಗಿ ಅವಳೇ ಮುದ್ದೆ ಎಲ್ಲ ತಿರುಗ್ತಾ ಇದ್ಲು. ಅಷ್ಟರಲ್ಲಿ ನಮ್ಮ ಅತ್ತೆ ಮಗಳು ಕೂಡ ಬಂದಿದ್ಲು. ಅವಳು ಒಂದು ಕೆಲಸ ಮಾಡ್ತೀನಿ ಅಂತೇಳಿ ಈರುಳ್ಳಿ ಮತ್ತು ಸೌತೆಕಾಯಿ ಎಲ್ಲ ಕಟ್ ಮಾಡ್ತಾಯಿದ್ಲು. ಇವಳು ನಮ್ಮ ಅತ್ತೆ ಮೊಮ್ಮಗಳು ಬೆಳ್ಳಿ ಅಂತೇಳಿ. ಎಷ್ಟು ಕ್ಯೂಟಾಗಿದ್ದಾಳೆ ಗೊತ್ತಾ, ಸಖತ್ ಕಲರ್ ಇದ್ದಾಳೆ ಇವಳು ಅಷ್ಟೇ. ಶ್ರಾವಣಿಗಂತೂ ಹಬ್ಬ, ಇವರಿಬ್ಬರು ಮತ್ತು ನನ್ನ ತಮ್ಮನ ಮಗಳು 3 ಜನನೂ ಸೇರ್ಕೊಂಡು ಚೆನ್ನಾಗಿ ಆಟ ಆಡಿದ್ದಾಳೆ. ಊಟನೂ ಬೇಡ ಏನು ಬೇಡ, ಅಷ್ಟು ಖುಷಿ ಖುಷಿಯಾಗಿ ಆಟ ಆಡುವಂಥದ್ದು ಅವಳು ಶ್ರಾವಣ್ಯ. ಮಕ್ಕಳಂದರೆ ಸಖತ್ ಇಷ್ಟ ಶ್ರಾವಣ್ಯಂಗೆ. ಈಗ ಲಾಸ್ಟಿಗೆ ಕಬಾಬ್ ಒಂದು ಬೇಯಿಸ್ಬಿಟ್ಟು ಎಲ್ಲರಿಗೂ ಊಟ ಕೊಡಬೇಕು. ನಾನು ಊಟ ಮಾಡಬೇಕಾದ್ರೆ ಏನು ವೀಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಕೆಲವ್ರಿಗೆ ಕಂಫರ್ಟಬಲ್ ಇರುತ್ತೆ, ಕೆಲವ್ರಿಗೆ ಕಂಫರ್ಟಬಲ್ ಇರಲ್ಲ ಅಂತೇಳಿ ನಾನು ಜಾಸ್ತಿ ವೀಡಿಯೋ ಮಾಡೋದಕ್ಕೆ ಹೋಗಲಿಲ್ಲ. ಇವಾಗ ಊಟದ ಟೈಮ್ಗೆ ಕಬಾಬ್ ಹಾಕೊಡ್ತಿದ್ದಾಳೆ. ನೀನೇನೋ ಊಟ ಎಲ್ಲ ಬಡಿಸಿ ಆದಮೇಲೆ ನಾನು ಸಾಯಂಕಾಲ ಹೊರಟಿದ್ದೀನಿ ಊರ ಕಡೆಗೆ. ಹಾಗೆ ಚಿಕ್ಕಪ್ಪನ ಮನೆಯವ್ರಿಗೆಲ್ಲ ಬಾಯ್ ಹೇಳ್ದೆ, ನನ್ನ ತಮ್ಮ ನನ್ನ ತಂಗಿ ಎಲ್ಲರೂ ಅಲ್ಲೇ ಇದ್ದರು, ಅವ್ರಿಗೂ ಕೂಡ ಬಾಯ್ ಹೇಳ್ಬಿಟ್ಟು ಇವಾಗ ಊರ ಕಡೆಗೆ ಹೊರಟಿದ್ದೀವಿ. ಇವತ್ತು ನಾಟಕ ಇದೆ ಸಾಯಂಕಾಲ. ಇರು ಇರು ಅಂತ ಹೇಳ್ತಿದ್ರು, ಬಟ್ ಶ್ರಾವಣಿಗೆ ಆಲ್ರೆಡಿ ಒಂದಿನ ರಜಾ ಹಾಕ್ಸಿದ್ದೀನಿ. ಈ ತಿಂಗಳು ತುಂಬ ರಜಾ ಹಾಕ್ಸಿರೋದ್ರಿಂದ ಎಕ್ಸಾಮ್ ಹತ್ರ ಬರ್ತಿದೆ, ಅದಕ್ಕಾಗಿ ಹೊರಡೋಣ ಅಂತೇಳಿ ಹೊರಡ್ತಾ ಇದ್ದೀನಿ. ನಾನು ಹೊರಡೋ ಟೈಮಲ್ಲಿ ಅಕ್ಕ ಅಕ್ಕನ ಮಗ ಎಲ್ಲ ಹಾಲು ಕರಿತಾಯಿದ್ರು. ದೊಡ್ಡಮ್ಮ ಅವರೆಲ್ಲ ಇರು ಇರು ಅಂತ ಎಷ್ಟು ಹೇಳಿದ್ರು ನಾನು ಇಲ್ಲ ಹೋಗ್ತೀನಿ ಅಂತೇಳಿ ಹೊರಟೆ. ಯಾಕಂದರೆ ಸ್ಕೂಲ್ ಇದೆ ಅಲ್ವಾ, 2 ದಿನ ಆಗಿದೆ ಆಲ್ರೆಡಿ ಬಂದು ಅಂತೇಳಿ ಹೊರಟಿದ್ದೀನಿ. ಹೋಗ್ಬೇಕಾದ್ರೆ ಒಂದು ಒಳ್ಳೆ ವ್ಯೂ ಸಿಗ್ತಾಯಿತ್ತು, ಎಷ್ಟು ಚೆನ್ನಾಗಿತ್ತು ಅಂತೇಳಿ ವ್ಯೂ ವಿಡಿಯೋ ಮಾಡ್ಕೊಂಡಿದ್ದೀನಿ. ಹಾಗೆ ನಾವು ಮೈಸೂರಿಗೆ ರೀಚ್ ಆಗೋಷ್ಟರಲ್ಲಿ ಕತ್ತಲೆ ಆಗೋಗಿತ್ತು. ಹಾಗೆ ನಮ್ಮೂರಿನ ಹಬ್ಬ ಹೇಗಿತ್ತು ಅನ್ನೋದನ್ನು ಕೂಡ ನೀವು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಊರಲ್ಲಿ ಶಿವನಹಬ್ಬನ ಮಾಡ್ತೀರಾ, ಯಾವ ರೀತಿ ಮಾಡ್ತೀರಾ ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ನಮ್ಮ ಏರಿಯಾಗೆ ಬಂದ ತಕ್ಷಣ ಗಣಪತಿನ ಬಿಡ್ತಾಯಿದ್ರು. ನಮ್ಮ ಏರಿಯಾದಲ್ಲಿ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ನಾವಿರೋ ಏರಿಯಾದಲ್ಲಂತೂ ಗಣಪತಿ ಕೂರ್ಸೇ ಇರಲಿಲ್ಲ. ಹಾಗಾಗಿ ಸ್ವಲ್ಪ ದೂರ ಅಂದರೆ ನಮ್ಮ ಏರಿಯಾದೊಳಗನೆ ಗಣಪತಿ ಬಿಡ್ತಾಯಿದ್ರು. ಇದೇ ಫಸ್ಟ್ ಟೈಮ್ ನಾನು ನಮ್ಮ ಏರಿಯಾದೊಳಗಡೆ ಗಣಪತಿನ ನೋಡ್ತಾ ಇರೋದು ಈ ವರ್ಷದಲ್ಲಿ. ಹಾಗಾಗಿ ಗಣಪತಿನೂ ಕೂಡ ನೋಡಿಕೊಂಡು ನಾವು ಮನೆ ಕಡೆಗೆ ಹೊರಟಿದ್ದೀವಿ. ಹಾಗೆ ಯಾರೆಲ್ಲ ಈ ವಿಡಿಯೋಸ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ. Thank you.